ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ದಿನಕ್ಕೊಂದರಂತೆ ಹಾಗೂ ಕ್ಷಣಕ್ಕೊಂದರಂತೆ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇವೆ. ಸದ್ಯಕ್ಕೆ Siddaramaih ಆ್ಯಂಡ್ ಟೀಮ್ ಅವರ ಕೈ ಮೇಲುಗೈಯಾಗಿದೆ, Dk Shivakumar ಅವರ ಕೈ ಈಗ ಹಿನ್ನಡೆಯಾಗಿದೆ. ಹಾಗಾಗಿ Dk Shivakumar ಅವರು ಯಾರಿಗೂ ಕೂಡ ಗೊತ್ತಾಗದ ಹಾಗೆ Dk Shivakumar ಅವರು ಗುಟ್ಟಾಗಿ ಶತ್ರುನಾಶ ಹೋಮವನ್ನು ಮಾಡಿಸಿದ್ದಾರೆ. ಹಾಗಾದರೆ Dk Shivakumar ಅವರು ಶತ್ರುನಾಶ ಹೋಮವನ್ನು ಮಾಡಿಸೋಕೆ ಹೇಳಿದ್ಯಾರು ಮತ್ತು Dk Shivakumar ಅವರ ಶತ್ರುಗಳು ಯಾರು? ಅದರ ಜೊತೆಗೆ ಈ ಶತ್ರುನಾಶ ಹೋಮ ಆದ ಮೇಲೆ Dk Shivakumar ಅವರು 13 ಜನ ಶಾಸಕರಿಗೆ ಬಿಗ್ ಆಪರೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ ಗೆಳೆಯರೆ, ಹೇಗಾದರೂ ಮಾಡಿ CM ಪಟ್ಟಕ್ಕೆ ಏರೋಕೆ Dk Shivakumar ಅವರು ಮಾಡ್ತಾ ಇರುವಂತಹ ಪ್ಲಾನ್ ಆದರೂ ಏನು? ಇದರಿಂದಾಗಿ Siddaramaih ಆ್ಯಂಡ್ ಟೀಮ್ ಕೊಡ್ತಾ ಇರುವಂತಹ ಕೌಂಟರ್ ಅಟ್ಯಾಕ್ ಆದರೂ ಏನು ಮತ್ತು ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನು ಮತ್ತು Dk Shivakumar operation ಮಾಡೋಕೆ ಹೊರಟಿರುವಂತಹ ಆ ಶಾಸಕರಾದರೂ ಯಾರು? ಜೊತೆಗೆ ಈಗ ರಮೇಶ್ ಜಾರಕಿಹೊಳಿಯೂ ಕೂಡ ಈ ಒಂದು ಆಟಕ್ಕೆ ಎಂಟ್ರಿ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಒಂದು ವಾರದಿಂದ Dk Shivakumar ಅವರು ಬಹಳ ಅಂದರೆ ಬಹಳ ಎಚ್ಚರಿಕೆಯಿಂದ ಎಷ್ಟು ಆಟ ಆಡಿದ್ರೂ ಕೂಡ Dk Shivakumar ಅವರ ಕೈ ಈಗ ಹಿನ್ನಡೆಯಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂದರೆ, Dk Shivakumar ಅವರು ನೀಟಾಗಿ Siddaramaih ಅವರು ತೋಡಿರುವಂತಹ ಕೆಡ್ಡಾಗಿ ಅವರಾಗಿ ಅವರೇ ಹೋಗಿ ಬಿದ್ದಿರೋದು. ಅದು ಹೇಗಪ್ಪ Dk Shivakumar ಅವರು Siddaramaih ಅವರು ತೋಡಿರುವಂತಹ ಕೆಡ್ಡಾಗೆ ಬಿದ್ದರು ಅಂತ ನೀವು ಕೇಳ್ಬೋದು. ಏನೋ ಕನ್ಫ್ಯೂಷನ್ ಆಗ್ತಾ ಇದೆಯಲ್ಲ. ಸದ್ಯಕ್ಕೆ ಈಗ ಡಾಕ್ಟರ್ G Parameshwar ಅವರು ಕಂಡಕ್ಟ್ ಮಾಡಿದ್ದಂತಹ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಆದರೆ ಅಲ್ಲಿ Dk Shivakumar ಅವರು ಮುನ್ನಡೆ ಸಾಧಿಸಿದ್ರು ಅಂತ ಹೇಳ್ಬೋದಲ್ಲ. ಆದರೆ Dk Shivakumar ಇದರಲ್ಲಿ ಹಿನ್ನಡೆ ಅಂತ ನೀವು ಹೇಗೆ ಹೇಳ್ತಾ ಇದ್ದೀರಾ ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ಈಗ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಗೆಳೆಯರೆ. ಓವರಾಲ್ ಆಗಿ ಈಗ ಏನೆಲ್ಲ ಆಗ್ತಾ ಇದೆಯಲ್ಲ, ಇದೆಲ್ಲವನ್ನೂ ಕೂಡ ಡೈರೆಕ್ಟ್ ಮಾಡಿದ್ದು Siddaramaih ಅವರೇ. ಹೌದು ಗೆಳೆಯರೆ, Siddaramaih ಅವರಿಗೆ ಗೊತ್ತಿತ್ತು ಏನು ಅಂದರೆ ಅಧಿಕಾರ ಹಂಚಿಕೆಯ ಸೂತ್ರವೂ ಕೂಡ Siddaramaih ಅವರಿಗೆ ಗೊತ್ತಿತ್ತು. 20 ತಿಂಗಳು ಆದ ನಂತರ ನಾನು ಅಧಿಕಾರವನ್ನು Dk Shivakumar ಅವರಿಗೆ ಬಿಟ್ಟು ಕೊಡಬೇಕು ಅಂತ. ಆ ಒಂದು ಕಾರಣಕ್ಕಾಗಿಯೇ Dk Shivakumar ಅವರನ್ನ ಆಗಿನಿಂದಲೂ ಕೂಡ Siddaramaih ಟಾರ್ಗೆಟ್ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ Dk Shivakumar ಕೂಡ Siddaramaih ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಗ Siddaramaih ಅವರು ಯಾವ ರೀತಿಯಾಗಿ ತಮ್ಮ ಸೂತ್ರ ಅಥವಾ ತಮ್ಮ ಒಂದು ತಂತ್ರವನ್ನು ಹೆಣೆಯೋಕೆ ಶುರು ಮಾಡಿದ್ರು ಅಂದರೆ, ಲೋಕಸಭಾ ಚುನಾವಣೆಯಿಂದಲೂ ಕೂಡ Siddaramaih ಅವರು ಸೈಲೆಂಟಾಗಿಯೇ ತಂತ್ರವನ್ನು ಹೆಣೆಯೋಕೆ ಶುರು ಮಾಡಿದ್ರು. ಯಾವ ರೀತಿಯಾಗಿ ಅಂತ ಹೇಳ್ತೀನಿ ಗೆಳೆಯರೆ. ಲೋಕಸಭಾ ಚುನಾವಣೆ ಗೆದ್ದ ನಂತರ, ಅಂದರೆ ಕಾಂಗ್ರೆಸ್ 5 ಸೀಟ್ಗಳನ್ನು ಗೆಲ್ತು. ಈ ಒಂದು ವಿಜಯದ ನಂತರ Siddaramaih ಅವರು ಏನು ಪ್ಲಾನ್ ಮಾಡಿದ್ರು ಅಂದರೆ ಸ್ವಾಭಿಮಾನಿ ಸಮಾವೇಶ ಅಂತ ಪ್ಲಾನ್ ಮಾಡಿದ್ರು. ಗೆಳೆಯರೇ, Siddaramaih ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು, ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರಿಟ್ಟರೆ ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಡೋದಿಲ್ಲ, ಇದಕ್ಕೆ Dk Shivakumar ಅಡ್ಡಗಾಲು ಹಾಕೇ ಹಾಕ್ತಾರೆ ಅಂತ ಗೊತ್ತಿತ್ತು. ಆ ಒಂದು ಕಾರಣಕ್ಕಾಗಿಯೇ ಗೊತ್ತಿದ್ರೂ ಕೂಡ ಬೇಕು ಅಂತಲೇ ಮೊದಲು ಸ್ವಾಭಿಮಾನಿ ಸಮಾವೇಶ ಅಂತ ಅನೌನ್ಸ್ ಮಾಡಿದ್ರು. ಅದಾದ ಮೇಲೆ ಅದು ಕಾಂಗ್ರೆಸ್ ಸಮಾವೇಶ ಆಯಿತು, ಹಾಸನದಲ್ಲಿ ಸಮಾವೇಶ ನಡೀತು. ಅದಾದ ಮೇಲೆ Siddaramaih ಅವರ ನೆಕ್ಸ್ಟ್ ಪ್ಲಾನ್ ಏನಾಗಿತ್ತು ಅಂದರೆ, Dk Shivakumar ಅವರು ಫಾರಿನ್ಗೆ ಹೋಗೋದು ಕನ್ಫರ್ಮ್ ಆಗ್ತಾ ಇದ್ದ ಹಾಗೆ ಇತ್ತ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಅಹಿಂದ ನಾಯಕರನ್ನ ಮಾತ್ರ ಕರೆಸಿಕೊಂಡು ಒಂದು ಡಿನ್ನರ್ ಮೀಟಿಂಗನ್ನು ಮಾಡ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ Dk Shivakumar ಅವರು ಈ ವಿಚಾರವನ್ನು ಹೈಕಮಾಂಡ್ ಮುಂದೆ ಮುಟ್ಟಿಸಿಯೇ ಮುಟ್ಟಿಸ್ತಾರೆ. ಅದರ ಜೊತೆಗೆ ಈ ವಿಚಾರ ರಾಜ್ಯದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಉಂಟು ಮಾಡುತ್ತೆ ಅಂತ ಅದೇ ರೀತಿಯಾಗಿ ಸಂಚಲನವನ್ನು ಉಂಟು ಮಾಡ್ತು. ಅದಾದ ಮೇಲೆ ಯಾವಾಗ Dk Shivakumar ಅವರು ಭಾರತಕ್ಕೆ ಬಂದರು, ಆಗ ಪರಮೇಶ್ವರ್ ಅವರನ್ನ ಮುಂದೆ ಬಿಟ್ಟು Dk Shivakumar ಅವರನ್ನ ಈ ಖೆಡ್ಡಾಗೆ ಬೀಳಿಸಬೇಕು ಅಂತ Siddaramaih ಅವರು ಡಿನ್ನರ್ ಮೀಟಿಂಗನ್ನು ಅರೇಂಜ್ ಮಾಡ್ತಾರೆ. ಅದಕ್ಕೆ ಅವರು ಕೊಟ್ಟಂತಹ ಕಾರಣ ಏನು ಅಂದರೆ ಅಹಿಂದ ಸಮಾವೇಶದ ಮಾತುಕತೆ ಅಂತ. ಅಹಿಂದ ಸಮಾವೇಶದ ಮಾತುಕತೆ ಅಂತ ಕೊಟ್ಟಿದ್ದ ಕಾರಣ ಏನು ಅಂದರೆ, Dk Shivakumar ಅವರಿಗೆ ಬಹಳ ವೀಕ್ನೆಸ್ ಪಾಯಿಂಟ್ ಏನು ಅಂದರೆ ಅಹಿಂದ್ ಆ ಒಂದು ವರ್ಗ ಇದೆಯಲ್ಲ, ಅದು Dk Shivakumar ಅವರ ಹಿಂದೆ ಇಲ್ಲ ಮತ್ತು ಶಾಸಕರು Dk Shivakumar ಅವರ ಹಿಂದೆ ಇಲ್ಲ. ಹಾಗಾಗಿಯೇ Siddaramaih ಅವರು DKಯ ವೀಕ್ ಪಾಯಿಂಟ್ಗೆ ಹೊಡೆಯೋಕೆ ಈ ಒಂದು ಮೀಟಿಂಗನ್ನು ಅರೇಂಜ್ ಮಾಡ್ತಾರೆ. Siddaramaih ಅವರಿಗೆ ಚೆನ್ನಾಗಿಯೇ ಗೊತ್ತಿತ್ತು, ಈ ಮೀಟಿಂಗ್ ಏನಾದರೂ ಅರೇಂಜ್ ಆದರೆ Dk Shivakumar ಅವರು ಅದನ್ನು ಕ್ಯಾನ್ಸಲ್ ಮಾಡಿಸ್ತಾರೆ ಅಂತ. ಅಂದುಕೊಂಡಂಗೆ Siddaramaih ಅವರು ಅಂದುಕೊಂಡಂಗೆ Dk Shivakumar ಆ ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿಸಿದ್ರು. Dk Shivakumar meeting cancel ಮಾಡಿಸಿದ ನಂತರ ಈ ಅಹಿಂದ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ರಾಜಣ್ಣ ಅವರು ಹೇಳಿಕೆ ಕೊಡ್ತಾರೆ. ಏನು ಹೇಳಿಕೆ ಕೊಡ್ತಾರೆ? ಈ ಒಂದಷ್ಟು ಕಡೆ ಸ್ಕಾಲರ್ಶಿಪ್ಪು ಹೋಗ್ತಾ ಇಲ್ಲ, ಒಂದಷ್ಟು ಕಡೆ ಫೀಸ್ ಕಟ್ಟೋಕೆ ಆಗ್ತಾ ಇಲ್ಲ ಅಂತ ನಮಗೆ ಕಾಲ್ಸ್ ಬರ್ತಾ ಇದೆ. ಅದರ ಜೊತೆಗೆ ಒಂದಷ್ಟು ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮೀಟಿಂಗ್ ಮಾಡ್ತಾ ಇದ್ವಿ, Dk Shivakumar ಅದನ್ನು ಕ್ಯಾನ್ಸಲ್ ಮಾಡಿಸಿದ್ದಾರೆ, ನಾವೇನು ಅಲ್ಲಿ ಬೇರೆ ಮೀಟಿಂಗ್ ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು ರಾಜಣ್ಣ ಕೊಟ್ಟರು. ರಾಜಣ್ಣ ಕೊಟ್ಟಿದ್ದಲ್ಲ, ಇದನ್ನು ಕೊಡಿಸಿದ್ದೇ CM Siddaramaiah. ಹೀಗೆ Dk Shivakumar ಅವರನ್ನ ಕಂಡ್ರೆ ಅಹಿಂದ ವರ್ಗಕ್ಕೆ ಆಗದೇ ಇರೋ ತರಹದ ಒಂದು ಬಲೆಯನ್ನು ಹೆಣೆದ್ರು Dk Shivakumar. ಈಸಿಯಾಗಿಯೇ ಬಂದು ಆ ಬಲೆಯಲ್ಲಿ ಸಿಲುಕಿಕೊಂಡ್ರು. ಅದಾದ ಮೇಲೆ ಏನಾಯಿತು ಅಂದರೆ, Dk Shivakumar ಅವರು ಪದೇ ಪದೇ ಹೈಕಮಾಂಡ್ಗೆ ಹೋಗೋದಕ್ಕಾಗೋದಿಲ್ಲ. ಯಾಕೆಂದರೆ ಆಲ್ರೆಡಿ ಈಗ 3 ಬಾರಿ Dk Shivakumar ಅವರು ಹೈಕಮಾಂಡ್ ಮುಂದೆ ಹೋಗಿದ್ದಾರೆ. Dk Shivakumar ಅವರ ಬಹಳ ಪವರ್ಫುಲ್ ಪಾಯಿಂಟ್ ಅಂದ್ರೆ ಅದು ಹೈಕಮಾಂಡ್ Dk Shivakumar ಅವರು ಏನು ಹೇಳ್ತಾರೋ ಅದನ್ನು ಕೇಳುತ್ತೆ. ಅದೇ ಒಂದು Dk Shivakumar ಅವರಿಗೆ ಇರುವಂತಹ ಪವರ್. ಆದರೆ ಹಂಗಂತ ಪದೇ ಪದೇ Dk Shivakumar high command ಮುಂದೆ ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿಯೇ Dk Shivakumar ಅವರ ಹೈಕಮಾಂಡ್ ದಾರಿಯನ್ನು ಕ್ಲೋಸ್ ಮಾಡೋದಕ್ಕೆ 3 ಬಾರಿ ಹೈಕಮಾಂಡ್ಗೆ ಹೋಗೋ ಥರ Siddaramaih ಪ್ಲಾನ್ ಮಾಡಿದ್ರು. ಅದೇ ರೀತಿಯಾಗಿ Dk Shivakumar Siddu ತೋಡಿದ ಖೆಡ್ಡಾದಲ್ಲಿ ಬಂದು ಸಿಲುಕಿಕೊಂಡ್ರು. ಇಷ್ಟೆಲ್ಲ ಆಗುವ ಹೊತ್ತಿಗೆ Siddaramaih ಅವರ ಕೈ ಮೇಲಾಗಿದೆ ಅನ್ನೋದು ಗೊತ್ತಾಯಿತು. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನನಗೆ CM ಪಟ್ಟ ಸಿಗೋದಿಲ್ಲ ಅನ್ನೋದು ಕೂಡ Dk Shivakumar ಅವರಿಗೆ ಅರಿವು ಆಗುತ್ತಾ ಇದ್ದ ಹಾಗೆ Dk Shivakumar ಒಂದು ಬಹುದೊಡ್ಡ ಆಪರೇಷನ್ಗೆ ಮುಂದಾದರು. ಅದು ದೆಹಲಿಯಲ್ಲಿಯೇ ಅವರು ಒಂದು ಸೂಚನೆಯನ್ನು ಕೊಟ್ಟರು. Dk Shivakumar ಮುಂದಾಗಿದ್ದಂತಹ ಬಹುದೊಡ್ಡ ಆಪರೇಷನ್ ಏನು ಅಂದರೆ ಆಪರೇಷನ್ JDS. ಒಂದು ಮಾಹಿತಿಯ ಪ್ರಕಾರ JDSನ 13 ಜನ ಶಾಸಕರನ್ನ Dk Shivakumar ಈಗಾಗಲೇ ಸಂಪರ್ಕ ಮಾಡಿದ್ದಾರೆ. Dk Shivakumar ಅವರಿಗೆ ಸಿಕ್ಕಾಪಟ್ಟೆ ಹಣಬಲ ಇದೆ. ಸೊ ಹಾಗಾಗಿ ಇಲ್ಲಿ ತಮ್ಮ ಸ್ಟ್ರೆಂತನ್ನು ಹೆಚ್ಚಿಸಿಕೊಳ್ಳೋಕೆ JDSನ 13 ಜನ ಶಾಸಕರನ್ನ Dk Shivakumar ಕಾಂಗ್ರೆಸ್ನಲ್ಲಿ ವಿಲೀನ ಮಾಡಿಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಬಹಳ ದೊಡ್ಡ ಸುದ್ದಿ ಈಗ ಹೊರಗಡೆ ಬರ್ತಾ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಯಾವಾಗ ಚನ್ನಪಟ್ಟಣದಲ್ಲಿ Dk Shivakumar ಅಭೂತಪೂರ್ವವಾದಂತಹ ಗೆಲುವನ್ನು ದಾಖಲಿಸಿದ್ರು, ಆಗ ಹಳೆ ಮೈಸೂರು ಭಾಗದಲ್ಲಿ ಮತ್ತೆ Dk Shivakumar ಅವರ ಪವರ್ ಹೆಚ್ಚಾಯಿತು. ಅದರ ಜೊತೆಗೆ ಒಕ್ಕಲಿಗ ಸಮುದಾಯದಲ್ಲಿಯೂ ಕೂಡ Dk Shivakumar ಅವರ ಪವರ್ ಹೆಚ್ಚಾಯಿತು. ಆ ಒಂದು ಕಾರಣಕ್ಕಾಗಿ 13 ಜನ JDSನ ಶಾಸಕರು Dk Shivakumar ಅವರ ಜೊತೆ ಬರೋದಕ್ಕೆ ಮುಂದಾಗಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಇದ್ದಂತಹ ಅತಿ ದೊಡ್ಡ ಭಯವೇ ಇದಾಗಿತ್ತು. ಏನು ಅಂದರೆ ಎಲ್ಲಿ JDSನ ಶಾಸಕರು ಕೈ ಕೊಡ್ತಾರೋ ಅಂತ. ಆ ಒಂದು ಕಾರಣಕ್ಕಾಗಿ ಅವರು BJP ಜೊತೆ ಮೈತ್ರಿ ಮಾಡಿಕೊಂಡಿದ್ದು, ಅದೆಲ್ಲವೂ ಕೂಡ ಆಗಿದ್ದು. ಈಗ Dk Shivakumar 13 ಜನ ಶಾಸಕರಿಗೆ ಗಾಳ ಹಾಕಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೇ, ಸತೀಶ್ ಜಾರಕಿಹೊಳಿಯೂ ಕೂಡ ಸುಮ್ಮನೆ ಕುಳಿತಿಲ್ಲ. ಸತೀಶ್ ಜಾರಕಿಹೊಳಿಯೂ ಕೂಡ ಒಂದಷ್ಟು ಜನ ಶಾಸಕರನ್ನ ಈಗ ತಮ್ಮ ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿಗೆ ಬಂದಿರುವಂತಹ ಬಹಳ ದೊಡ್ಡ ಪವರ್ ಏನು ಅಂದರೆ ಅದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರಿಗೆ ಬೇಕಾಗಿರೋದು ಏನು ಅಂದರೆ Dk Shivakumar ಮುಖ್ಯಮಂತ್ರಿ ಆಗಬಾರ್ದು, ಅವರನ್ನ ಬಿಟ್ಟು ಬೇರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗಲಿ ಅಂತ. ಆ ಒಂದು ಕಾರಣಕ್ಕಾಗಿಯೇ ಈಗ BJPಯಲ್ಲಿ Dk Shivakumar ಮುಖ್ಯಮಂತ್ರಿ ಆಗಲಿ ಅಂತ ವಿಜಯೇಂದ್ರ ಬಣ ಕಾಯ್ತಾ ಇದೆ. ಆದರೆ ಅವರು ಮುಖ್ಯಮಂತ್ರಿ ಆಗಬಾರ್ದು ಅಂತ ಯತ್ನಾಳ್ ಬಣ ಕಾಯ್ತಾ ಇದೆ. ಅದೇ ಯತ್ನಾಳ್ ಬಣದಲ್ಲಿ ರಮೇಶ್ ಜಾರಕಿಹೊಳಿ ಗುರುತಿಸಿಕೊಂಡಿರೋದು. ಸೊ ಹೀಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ರಮೇಶ್ ಜಾರಕಿಹೊಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣ ಬಹಳ ಕುತೂಹಲ ಘಟ್ಟಕ್ಕೆ ತಲುಪಿದೆ ಗೆಳೆಯರೆ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.